ಗುರು ಅಂದ, ಯಾವ ಪುರುಷಾರ್ಥಕ್ಕೆ ಗುರು ಕಾಣಿಕೆಯನ್ನು ಸ್ವೀಕರಿಸಲಿಪ್ಪ? ನನಗೊಬ್ಬ ಮಗನಿದ್ದಾನೆ, ಆ ಮಗನ ಹೆಸರು ಸರ್ವೋತ್ತಮ. ಬಾಯಿಲ್ಲ, ಕಣ್ಣಿಲ್ಲ, ಕಿವಿ ಇಲ್ಲ, ಕುತ್ತಲ್ಲೇ ಕೂತು ಬಿಡ್ತಾನ ಮಣಿಕಂಠ. ಅಂತ ಮಗ ನನಗೆ ಕೊಟ್ಟನ ಪರಮಾತ್ಮ, ಯಾವ ಸುಖಕ್ಕಾಗಿ ಗುರು ಕಾಣಿಕೆ ತಗೊಳ್ಳಿ, ಇದನ್ನು ಬಡವರಿಗೆ ಹಂಚಿ ಬಿಡು ಅಂದ. ಮಣಿಕಂಠನ ಮನಸ್ಸಿಗೆ ನಾಟಿತು. ಗುರುಗಳ, ನನ್ನಿಂದ ಏನಾರ ಅಪಮಾನ ಆಗಿದ್ರೆ ಕ್ಷಮ ಮಾಡ್ರಿ ಅಂದ. ಮಣಿಕಂಠ, ನೀನು ದೇವತಾ ಪುರುಷಪ್ಪ, ನಿನ್ನಿಂದ ನನಗೇನು ಅಪಮಾನವಾಗಿಲ್ಲ, ಅದಕ್ಕಾಗಿ ಯಾರಿಗಾರ ದಾನ ಮಾಡುವಂತಂದ. ನೋಡ್ರಿ, ವಿಚಾರ ಮಾಡ್ರಿ, ಯಾರೇ ವಿದ್ಯಾಭ್ಯಾಸ ಮಾಡಿದ್ರ, ಯಾರೇ ಯಾವುದೇ ವಿದ್ಯೆಯನ್ನು ಕಲಿತ್ರ ಗುರು ಕಾಣಿಕೆ ನೀಡಲೇಬೇಕು. ಗುರು ಕಾಣಿಕೆ ಇಟ್ಕೋಬಾರ್ದು ಅಂತ ಶಾಸ್ತ್ರದ. ಮಣಿಕಂಠ ಗುರುಕಾಣಿಕೆ ಗುರುಗಳು ಸ್ವೀಕರಿಸಲಿಲ್ಲ, ಆದರೆ ಗುರುಕಾಣಿಕೆ ಕೊಡೋದನ್ನು ಮಾತ್ರ ಮಣಿಕಂಠ ಬಿಡಲಿಲ್ಲ. ಗುರುವಿನ ಆಶ್ರಮಕ್ಕೆ ಹೋಗ್ತಾನ್ ಮಣಿಕಂಠ. ಹೋಗಿ ಆ ಕಿವಿ ಕೇಳಲಾರ್ದ ಮಗು, ಬಾಯಿ ಇರಲಾರ್ದ ಮಗು, ಕಣ್ಣ ಕಾಣಲಾರ್ದ ಮಗುವಿನನ್ನ ಸರ್ವೋತ್ತಮ ಸರ್ವೋತ್ತಮ ಅಂತ ಕರೆದ. ನಿನ್ನ ಗೆಳೆಯ ಬಂದನು ಮಣಿಕಂಠ ಸರ್ವೋತ್ತಮ ಅಂದಾಗ, ಯಾವಾಗ ಮಣಿಕಂಠ ಸರ್ವೋತ್ತಮ ಅಂತ ಕರೆದ, ಎರಡೂ ಕಿವಿ ಕೇಳ್ಸಾಕತ್ಯಪ್ಪ. ಎದ್ದ, ಯಾರು ಬಂದಾರಂತ ಎದ್ದ ಮಣಿಕಂಠ ತನ್ನ ವರದ ಹಸ್ತ, ತನ್ನ ಕೈಯನ್ನು ಆ ಸರ್ವೋತ್ತಮನ ತಲೆ ಮ್ಯಾಗಿಟ್ಟ. ಓಂ ಅನ್ನಪ್ಪ ಅಂತಂದ ಸರ್ವೋತ್ತಮಗೆ. ಅನ್ಲಿಕ್ಕೆ ಬರಲಿಲ್ಲ. ಓಂಕಾರದಿಂದ ಮುಕ್ಕೋಟಿ ದೇವತೆಗಳು ನೆಲೆಸ್ಯಾರಪ್ಪ ಓಂ ಅನ್ನ ಅಂತ ಅಂದಾಗ ಆ ಪರಮಾತ್ಮನ ತಲೆ ಮ್ಯಾಗ ಕೈ ಇಟ್ಟಿದ ಕೂಡ್ಲೆ ಓಂ ಅಂದ. ಕಣ್ಣು ತೆಗಿ ಸರ್ವೋತ್ತಮ ಅಂದ, ಕಣ್ಣು ತೆಗದ. ಇಡೀ ಜಗತ್ತು ಕಣ್ಣು ತೆಗೆದು ನೋಡಾಕತ್ತ, ಬಾಯಿ ಬತ್ತು, ಕಿವಿ ಕೇಳ್ಸಾಕತ್ತು, ಮಣಿಕಂಠನನ್ನ ಸರ್ವೋತ್ತಮ ಕೊಂಡಾಡಾಕತ್ತೇವ. ಇದು ಕತಿಯವ, ಪುರಾಣದೊಳಗಿರ್ತಕ್ಕಂಥ, ಬಾಳ ದೋಷ ಇಲ್ಲ. ಇಲ್ಲೇ ನಮ್ಮ ಕರ್ನಾಟಕದೊಳಗ ಮೊನ್ನೆ ಮೊನ್ನೆ ಬಾಳ ಆದ್ರೆ ಎರಡು ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಸತ್ಯ ಘಟನೆಯವ್ವ. ಕರ್ನಾಟಕದೊಳಗ ಪುತ್ತೂರು ಅಂತಕ್ಕಂಥ ಪುಣ್ಯ ಕ್ಷೇತ್ರ, ಬರೇ ಹದಿನಾಲ್ಕು ವರ್ಷದ ಮಗು ಅಯ್ಯಪ್ಪನ ವಾರಿ ತಗೊಂಡ, ಮಾಲೆಯನ್ನು ಹಾಕೊಂಡ, ಕಿವಿನೂ ಕೇಳಿಸ್ತಿರ್ಕಿಲ್ಲ, ಬಾಯಿನೂ ಇದ್ದಿರ್ಕಿಲ್ಲ, ಯಪ್ಪ ಬಂದಾಗಿತ್ತವ. ಹೊಸದಾಗಿ ಮಾಲೆ ಹಾಕೊಂಡ ಶಬರಿಗಿರಿಗೆ ಹೋದ, ಹದಿನೆಂಟು ಮೆಟ್ಟಿಲ ಹತ್ತಿದ. ಮಕರ ಸಂಕ್ರಾಂತಿಯ ದಿನ ಜ್ಯೋತಿ ನೋಡಿದ. ನೋಡಿ ವಾಪಸ್ ತನ್ನ ಊರಿಗೆ ಬಂದ. ತಾಯಿ ಮಾತಾಡಿಸ್ತಾ ಇದ್ದಾಳ, ತಾಯಿ ಹೆಸರು ಬರಲಿಲ್ಲ, ಅಮ್ಮ ಅನ್ನಲಿಲ್ಲ.
ಅಪ್ಪ ಅನ್ನಲಿಲ್ಲ, ಸಂಬಂಧಿಕರನ್ನು ಕರೀಲಿಲ್ಲ. ಆ ಸರ್ವ ಆ ಪ್ರಸನ್ನ ಅಂತಕ್ಕಂಥ ಬಾಲಕನ ಬಾಯಿ ಒಳಗ ಏನು ಹೆಸರು ಬಂದಿತ್ತು, ಅಯ್ಯಪ್ಪ ಏನು ಅವನಿಗೆ ನುಡಿಸಿದ ಅಂತ ಕೇಳಿದ್ರೆ ಸ್ವಾಮಿಗೆ ಶರಣಮಯ್ಯಪ್ಪ ಅಂತ. ಎಂಥ ಶಕ್ತಿ ಇರ್ಬೇಕು ಕಲಿಯುಗದೊಳಗ. ಇವತ್ತಿಗೂ ನೋಡ್ರಿ, ತಿಳ್ಕೋಬೇಕವ. ಯಾಕಂದ್ರ ಅಯ್ಯಪ್ಪ ಬರೇ ಕತ್ತಿದಾಗ ಅಟ್ಟ ಅದಾನು ಅಂತ ತಿಳ್ಕೋಬ್ಯಾಡ್ರಿ. ಬರೇ ಅಯ್ಯಪ್ಪನ ಕತೆ ಕೇಳಿದ್ರ ಮುಂಜಾನೆ ನಿಮ್ಮ ಮನಿ ಒಳಗ ಅಯ್ಯಪ್ಪ ಯಾವ ರೂಪದೊಳಗ ಬರ್ತಾನೆ ಹೇಳಕ್ ಬರೋದಿಲ್ಲ. ಹೆಂಗಪ್ಪ ಅಂತ ಕೇಳಿದ್ರ ಮನಿ ಸ್ವಚ್ಛ ಇತ್ತಂದ್ರ ನಮ್ಮಂತ ಗುರುಗಳು ಬರ್ತಾರೆ ಅವು. ಮನಿ ಸ್ವಚ್ಛ ಇತ್ತಂದ್ರ ಅತಿಥಿಗಳು ಬರ್ತಾರ. ಮನಿ ಹೊಲಸಿತ್ತಂದ್ರ ಕಸ ತೆಗೆದು ಹುಡುಗ್ತೀರಿ, ಕಸಬರ್ಗಿಲೆ ಹುಡುಗ್ತೀರಿ, ಪಿನಾಲ್ ಹಚ್ಚಿ ತೊಳಿತೀರಿ. ಮನಿ ಎಲ್ಲ ಸ್ವಚ್ಛ ಮಾಡ್ರಿ, ಕಸ ಹುಡುಗಿ ಪಿನಾಲ್ ಹಚ್ಚಿ ತೊಳಿದ್ರಿ. ಮನಸ್ಸು ಸ್ವಚ್ಛ ಮಾಡುದು ಯಾವ ಪಿನಾಲ್ ಹಚ್ಚವ್ರ, ಯಾ ಕಸಬರಿಗೆ ಹಚ್ಚಬೇಕು? ಮನಸ್ಸು ಸ್ವಚ್ಛ ಆಗಬೇಕಾದ್ರೆ ಮನಿ ಎಲ್ಲ ಸ್ವಚ್ಛ ಮಾಡಿದ್ವು, ಶರೀರ ಎಲ್ಲ ಸ್ವಚ್ಛ ಮಾಡಿಕೊಂಡು ಮನಸ್ಸು ಸ್ವಚ್ಛ ಮಾಡಬೇಕಾದ್ರೆ ಜಗತ್ತಿನೊಳಗ ಆ ಪಿನಾಲ್ ಆಗ್ಲಿ ಆ ಕಸಬರಿಗೆ ಸಿಗಂಗಿಲ್ಲ. ಯಾಕಪ್ಪ ಅಂತಂದ್ರ ಅದು ಸಿಗಬೇಕಾದ್ರ ಯಾವ ಡಾಕ್ಟರ್ನ ಕೈಯಾಗೂನು ಇಲ್ಲ, ಯಾವ ಶಾಸ್ತ್ರಿ ಕೈಯಾಗೂನು ಇಲ್ಲ, ಯಾವ ಗುಡಿ ಒಳಗೂ ಸಿಗಂಗಿಲ್ಲ. ಎಲ್ಲಿ ಶಾಸ್ತ್ರ ನಡೆದೈತಿ, ಎಲ್ಲಿ ನಾಮಸ್ಮರಣೆ ನಡೆದೈತಿ, ಅಲ್ಲಿ ಮಾತ್ರ ಮನಸ್ಸು ಸ್ವಚ್ಛ ಆಕತ್ತಿ. ಉಳಿಕಿದ ಕಡೆ ಎಲ್ಲಿ ಸ್ವಚ್ಛ ಆಗೋದಿಲ್ಲ. ಮನಿನೂ ಸ್ವಚ್ಛ ಆತು, ಮನಸ್ಸು ಸ್ವಚ್ಛ ಇತ್ತಂದ್ರ ದೇವರನ್ನು ಹುಡ್ಕೊಂಡ ನೀವು ಹೋಗಬ್ಯಾಡ್ರಿ. ಅಯ್ಯಪ್ಪ ಮುಂಜಾನೆ ನಿಮ್ಮ ಮನೆಗೆ ಬರ್ತಾ, ನಿಮ್ಮನ್ನ ದೇವರು ಮಾಡಾಕ ಬಂದ ಕಲಿಯುಗದೊಳಗ. ಅದಕ್ಕಾಗಿ ಗುರು ಕಾಣಿಕೆಯನ್ನ ಕೊಟ್ಟ. ಗುರುಗಳು ಬಂದ್ರು. ಧರ್ಮಪತ್ನಿ ನೀರು ತರಲಿಕ್ಕೆ ಹೋಗಿದ್ಲು, ನೀರು ತಗೊಂಡು ಬಂದ್ಲು. ಮಣಿಕಂಠ ಕರುಣಾಸಾಗರ ಸರ್ವಂತರ್ಯಾಮಿ ಮಾಯ ಆಗಿ ಬಿಟ್ಟ. ಗುರುಗಳಿಗೆ ದಿಕ್ಕು ತಪ್ಪಿತು. ನನ್ನ ಮಗ ಸರ್ವೋತ್ತಮ ಮಾತಾಡಕತ್ತಾನ, ಇದು ಯಾವ ಚಮತ್ಕಾರ ಅಂದ. ನಿನಗ ಬಾಯಿ ಕೊಟ್ಟವ್ರು ಯಾರು ಅಂದಾಗ ನನ್ನಂತ ಬಾಲಕ ಬಂದು ಮಣಿಕಂಠ ಅಂತಕ್ಕಂಥ ಹೆಸರು ತಂದು ಈ ನಾಮದಿಂದ ಬಂದು ನನಗೆ ಬಾಯಿ ಮತ್ತು ಕಣ್ಣುಗಳು ಮತ್ತು ಕಿವಿಗಳನ್ನು ಕೊಟ್ಟಪ್ಪ ಅಂತಂದ. ಯಪ್ಪ, ಆ ಗ್ರಂಥದೊಳಗಿರ್ತಕ್ಕಂಥದ್ದು ಯಾವ ಟಿವಿ ಒಳಗಿದ್ದಿದ್ದಲ್ಲ, ಅವ್ರ ಮೂರು ತಾಸಿನ ಪಿಕ್ಚರ್ ತೋರಿಸೋ ಸಂಬಂಧ ಸ್ಪೀಡ್ಲೆ ತೋರಿಸಿ ಬಿಡ್ತಾರೆ. ಗುರು ಭಗವಂತ ಮುಕ್ಕೋಟಿ ದೇವತೆಗಳ ಕಲಿಯುಗದಾಗ ಅದಾವ, ಮೂವತ್ತ್ ಮೂರು ಕೋಟಿ ದೇವತೆಗಳದಾವು. ಆ ದೇವತೆಗಳಿಗೆ ಗುರು ಅದಾನ. ಹೆಂಗ ಮಣಿಕಂಠನಿಗೆ ಗುರು ಅದಾನ? ಈ ಕನ್ಯಾಸ್ವಾಮಿಗಳ ಮಾಲೆಯನ್ನು ಹಾಕೋತಾರಲ್ಲ, ಹೊಸದಾಗ ಹಾಕೊಳ್ಳುವಂತ ಈ ಕನ್ಯಾಸ್ವಾಮಿಗಳಿಗೂ ಇಂಥ ಸಮರ್ಥ ಗುರುಗಳದಾರ. ನಿಮ್ಮಂತ ಊರಾಗಿನತಕ್ಕಂಥ ಭೀಮು ಗುರುಗಳದಾರ, ಎಲ್ಲಾ ಗುರುಗಳದಾರ. ಹೆಂಗೈತಪ್ಪ ಅಂತಂದು ಕೇಳಿದ್ರ ಒಂದು ಊರಿನೊಳಗ ಸತ್ಯ ನಡೆದಂತ ಘಟನೆ. ನಾವ್ ಯಾವುದೋ ನಮ್ಮ ಹಿಂದಾಗಿರ್ತಕ್ಕಂಥ ಪುರಾಣ ಅಲ್ಲ, ನಡೆದಂತ ಸತ್ಯ ಘಟನೆ ಹೇಳ್ತೇನೆ.
ಒಂದು ಊರು ಒಳಗ ಗುರುಸ್ವಾಮಿ ಇದ್ದ. ಇಪ್ಪತ್ತೈದು ವರ್ಷ ಮಾಲೆಯನ್ನು ಧಾರಣೆ ಮಾಡಿದ್ದ. ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಮಾಲೆಯನ್ನು ಧಾರಣೆ ಮಾಡಿದ್ದ. ಗುರುಸ್ವಾಮಿಯನ್ನ ಊರು ಮಂದಿ ಎಲ್ಲ ವಿರೋಧ ಮಾಡ್ತಿತ್ತು. ಊರು ಜನ ಎಲ್ಲ ವಿರೋಧ ಮಾಡ್ತಿತ್ತು. ಇವ ಸ್ವಾಮಿ ಎಲ್ಲ, ಇವನ ಕಡೆ ಅಯ್ಯಪ್ಪ ಇಲ್ಲ, ಏನೇನಿಲ್ಲ, ಇವ್ ಸುಳ್ಳು ಬುರ್ಕದಾನ ಅಂತಂದಿದ್ರು. ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ನಡೆದಿತ್ತು. ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ನಡೆದಿತ್ತು. ಊರ್ ಹಿರಿಯರು ಏನು ಮಾಡ್ಬೇಕಂದ್ರ ಕ್ವಾನದ ತಲಿ ಮತ್ತು ಕಾಳುಗಳನ್ನ ಕಟ್ಟಿ ಮಾಡಿ ಪ್ಲೇಟ್ನ್ಯಾಗ ಇಟ್ಟು ಕೆಂಪು ಅರಿವಿ ಮುಚ್ಚಿ ಬಿಟ್ಟಿದ್ರಪ್ಪ. ಗುರುಸ್ವಾಮಿ ಬಂದ, ಏನೈತಿ ಪೈದ್ರಾಗಂದ. ಇಲ್ರಿ ಅಯ್ಯಪ್ಪಗೆ ಎರ್ಸಾಕ ಮಲ್ಲಿಗೆ ಹೂ ಇಟ್ಟೆದೂರಿ. ಹಾ, ಹಂಗಾದ್ರ ತಡ್ಕೋರಿ ಅಂದ. ಯಾಕಪ್ಪ ಅವನಲ್ಲಿ ಅಂತ ಶಕ್ತಿ ಇತ್ತಂದ್ರ ಅಯ್ಯಪ್ಪನ ನಾಮಸ್ಮರಣೆ ಇತ್ತು, ಅಯ್ಯಪ್ಪನ ಧ್ಯಾನ ಇತ್ತು, ಅಯ್ಯಪ್ಪ ಅವನ ಒಳಗೆದ್ದ. ಬಂದ, ಅಭಿಷೇಕ ಮಾಡಿದ, ಮಂಗಳಾರತಿ ಮಾಡಿದ, ಚೆಲ್ಲಿದರು ಮಲ್ಲಿಗೆ ಅಂತ ಹೇಳ್ತಾರೆ ಇವ್ರು ಹದಿನೆಂಟು ಮೆಟ್ಟಲಿಗೆ. ಅಯ್ಯಪ್ಪ ಈ ಗುರುಸ್ವಾಮಿ ಏನಂದ, ಊರ್ ಜನ ಎಲ್ಲ ಕ್ವಾಣದ ತಲಿ ಕಾಲ್ ಕಟ್ ಮಾಡಿ ಇಟ್ಟಿದ್ರು, ಅವ್ ಸುಮಾರದಾನು ಸ್ವಾಮಿ, ನಾವು ನೋಡ್ರ ಹಿಂಗ ಬಲಿ ಕೊಟ್ಟದು, ಇವ್ ಹೆಂಗ ಹೂ ಮಾಡ್ತಾನು, ಇವನಲ್ಲಿ ಅಂತ ಏನ್ ಶಕ್ತಿ ಐತಿ ಅನ್ನಕತ್ತಿದ್ರು. ಚೆಲ್ಲಿದರು ಮಲ್ಲಿಗೆ ನಡೆದಿತ್ತು, ಇನ್ನೇನು ಅನ್ಬೇಕು ಅನ್ನೋದ್ರಾಗ ಯಪ್ಪ ಅರ್ಬಿ ತೆಗೆದು ಬಿಡ್ರಿ ಅಂದ ಗುರುಸ್ವಾಮಿ. ಅವ್ರು ನಗಾಕತ್ರು ಊರ್ ಹಿರಿಯಾರ ಊರಾಗ, ಏ ಹುಚ್ಚ ಸ್ವಾಮಿ ಅದಾನೆ ಅಂದ ಕೂಡ್ಲೆ ಅರ್ಬಿ ತೆಗಿಕಿಂತ ಮುಂಚೆ ಈ ಊರಾಗಿನ ಹಿರಿಯಾರ ನಿಮ್ಮ ಊರಾಗಲ್ಲಪ್ಪ ನಡೆದ ಘಟನೆ, ನಾ ಮತ್ತೆ ಪ್ರವಚನ ಮುಗಿದು ಹೋದ್ಮ್ಯಾಗ ಅಡ್ಡಗಟ್ಟಿ ನನ್ನ ಜೋಡಿ ಜಗಳ ಅದು ತೆಗ್ದಿರಿ. ಹಾ, ಗುರುಸ್ವಾಮಿ ತೆಗಿ ಅಂದ ಅರ್ಬಿ. ಊರಾಗಿನ ಮಂದಿ ಮುಚ್ಚುತ್ನ್ಯಾಗ ಅದು ಕ್ವಾಣದ ತಲಿ ಕಾಳುಗಳಿತ್ತು. ಗುರುಸ್ವಾಮಿಯ ನೆದರ ಅದ್ರ ಮ್ಯಾಗ ಬಿತ್ತು, ದೃಷ್ಟಿ ಅದ್ರ ಮ್ಯಾಗ ಬಿತ್ತು. ಆ ಬಳಿ ಹೋಗಿ ಏನಾಗಿತ್ತಂದ್ರೆ ಮಲ್ಲಿಗೆ ಹೂವಾಗಿ ಪರಿವರ್ತನೆ ಆಗಿತ್ತು. ಬಂಧುಗಳೇ, ಅಯ್ಯಪ್ಪನ ಪಾದಕ್ಕೆ ಏರಿತ್ತು. ಎಂತ ಶಕ್ತಿ ಇರಬೇಕ್ರಿ ಗುರುಸ್ವಾಮಿಯಲ್ಲಿ. ಯಾವುದೇ ಆಗಲಿ, ಯಾವುದೇ ಜಾತ್ರೆ ಆಗಲಿ, ಕಾರ್ಯಕ್ರಮ ಯಾವುದೇ ಆಗಲಿ, ನಮಗ ಕೊಡುವಂತ ಪರಮಾತ್ಮ ಶಕ್ತಿ ಕೊಟ್ಟಿದ್ರೆ ದಾನ ಮಾಡಬೇಕು. ಒಬ್ಬೊಬ್ರು ಅಂತಾರನ ಕಡೆ ನಮ್ಮ ಸೈಡ್ ಪ್ರವಚನ, ಯಪ್ಪ ಈ ದೇವಸ್ಥಾನಕ್ಕೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಟನಪ್ಪ ಅಂದ ಒಬ್ಬ, ನಾ ಇಪ್ಪತ್ತೈದು ಲಕ್ಷ ಅಂದ, ಒಬ್ಬನಕ್ಕಿಂತ ಒಬ್ಬ ಐವತ್ತು ಲಕ್ಷ ಅಂದ. ಎಲ್ಲಾರು ಹಿಂಗ ಅನ್ನಕತ್ರು. ಅವುಗಳು ಬಂದ ಅಂದ್ರ, ಯಪ್ಪ ದೇವ್ರಿಗೆ ಒಂದು ತೊಳಿ ಬಂಗಾರ ಹಾಕೇನ್, ನಾನು ಎಂಟು ಕಿಲೋ ಬೆಳ್ಳಿ ಹಾಕೇನ್, ಹಿಂಗೆಲ್ಲ ಬಂದಂದ್ರು. ನನಗೂ ತಲೆ ಕೇಳ್ತಿಯಪ್ಪ, ಕೇಳಿ ಕೇಳಿ ಸಾಕಾತು. ಯಪ್ಪ ನೀ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿ, ಯವ್ವ ನೀ ಒಂದು ತೊಳಿ ಬಂಗಾರ ಹಾಕಿ ಹೋದಿ, ಎಂಟು ತೊ ಎಂಟು ಕಿಲೋ ಬೆಳ್ಳಿ ಹಾಕೇನಂದಿ, ಈ ಬೆಳ್ಳಿ ಬಂಗಾರ ರೊಕ್ಕ ಕೊಟ್ಟವ ಯಾರ?
ನಿಮಗೆ ಸಿರಿ ಕೊಟ್ಟವ್ರು ಯಾರ? ನಿಮ್ಗೆ ಆಸ್ತಿ ಕೊಟ್ಟವ್ರು ಯಾರ? ಆ ಪರಮಾತ್ಮ ಕೊಟ್ಟಾನು. ಆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಸಿರಿಗೆ ನಾ ಕೊಟ್ಟನ ನೋಡ್ರಿ. ಭಗವಂತ ಕೊಟ್ಟಿದ್ದ ಹೆಸರಿರಂಗಿಲ್ಲತ್ತ. ಯಾವ್ದಾರ ಜಾತ್ರೆ ಒಳಗೆ ಹತ್ತು ರೂಪಾಯಿ ಕೊಟ್ರೆ ಇಪ್ಪತ್ತು ಸಲ ಒದರ್ಸುದ. ಹತ್ತು ರೂಪಾಯಿ ಕೊಟ್ಟನು ಹೋದ್ರ, ನೂರು ರೂಪಾಯಿ ಕೊಟ್ಟನು ಹೋದ್ರ ಅನ್ನಬಾರ್ದು. ಒಂದು ಬಳ್ಳಿಗೆ ಕೊಟ್ಟಿರ್ತಕ್ಕಂಥ ಇನ್ನೊಂದು ಬಳ್ಳಿಗೆ ಕಾಣಬಾರ್ದಂತ ಶರಣ ಶರಣರು ಹೇಳ್ಯಾರ. ಕೊಟ್ಟಿದ್ದನೆನ್ನ ಮನದಲ್ಲೇ ಹೊಡೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಕೊಟ್ಟಿದ್ದನೆನ್ನದರಿ ಲಿಂಗಕ್ಕೆ, ಕೊಟ್ಟಿದ್ದೀನಿ ಅನ್ನದಿರಲಿ ಜಂಗಮಗೆ ಅಂತ ಶರಣರ ವಚನ ಹೇಳ್ಯಾರ. ಅಂದ್ಮ್ಯಾಗ ದಯವಿಟ್ಟು ಕೊಟ್ಟಿದ್ರ, ಚಾ ಕುಡಿಸಿದ್ರ, ಅನ್ನ ಪ್ರಸಾದ ಮಾಡಿಸಿದ್ರ ಮಾಡಿಸೇನಂತ ಅನ್ಬ್ಯಾಡ ದಯವಿಟ್ಟು. ದೋಷ ಬಾಳ ಕೆಟ್ಟೈತಿ. ಆ ಕೊಟ್ಟಂತ ಪರಮಾತ್ಮ ನಿಮ್ಮ ಕೈಲಿ ದಾನ ಯಾಕೆ ಮಾಡಿಸ್ತಾನಂದ್ರ ತನ್ನ ಹೆಸರು ಬೇಕಾಗಿಲ್ಲ, ನಿಮ್ಮ ಹೆಸರು ನಿಮ್ಮ ಕೀರ್ತಿ ಬೆಳಗಸಕ್ ಕಲಿಯುಗದಾಗ ಅವತಾರಕ್ಕೆ ಬಂದಾನ ಪರಮಾತ್ಮ. ಅಂತ ಸರ್ವಂತರ್ಯಾಮಿ ವಿದ್ಯೆಯನ್ನ ಕಲಿತ ಸಕಲ ವಿದ್ಯಾ ವಲ್ಲಭನಾದ ಮಣಿಕಂಠ ಅರಮನೆಗೆ ಬಂದ. ರಾಜ್ಯಭಾರವನ್ನ ಮಾಡ್ತಾ ಇದ್ದ. ಪಂದಲ ರಾಜನಿಗೆ ಮಾರ್ಗದರ್ಶಕನಾಗಿದ್ದ ಪರಮಾತ್ಮ. ಅವಾಗ ಯಪ್ಪ ಕೆಲಸ ಆಗತ್ತೈತ್ಲ, ನನ್ನ ಭಾಷೆ ತಿಳಿತೈತಿಲ್ಲ ನಮ್ಮ ಮೊದ್ಲ. ನಾವು ಆ ಕಡೆ ಮೂಡಲಗಿ ಸೈಡ್ದವ್ರು, ಈ ಕಡೆ ನಿಮ್ಮ ಭಾಷೆ ಸ್ವಲ್ಪ ಏನಾರು ಪರಕ್ ಆದ್ರೆ ಹೊಟ್ಟೆ ಹಾಕೋರಿ. ಬಂದ ರಾಜಭಾರವನ್ನ ಮಾಡಕೊತ್ತಿದ್ದ. ಈ ಮಂತ್ರಿ ಕುತಂತ್ರಿ ಇದ್ದ. ಮಂತ್ರಿ ಏನು ಮಾಡಾಕತ್ತಿದ್ದ? ಬರೇ ಮೋಸ ಮಾಡೋದು, ಅನ್ಯಾಯ ಮಾಡೋದು. ಪಂದಲ ರಾಜನ ಆಸ್ತಿಗೆ ಕಣ್ಣು ಹಾಕಿ ಬಿಟ್ಟಿದ್ದ. ವಂಶ ಇರ್ಲಿಲ್ಲ. ಮಣಿಕಂಠನ ತಂದ ಕೂಡ್ಲೆ ಆ ತಾಯಿ ಹಡದ್ಲು ಒಂದು ಮಗುವಿಗೆ. ಇನ್ ನೀವು ಇವ ಪಟ್ಟದ ರಾಜ ಅಕ್ಕಾನು ನಮ್ಮ ಮ್ಯಾಗ ರಾಜ್ಯಭಾರವನ್ನ ಮಾಡ್ತಾನಂತಂದ ಏನು ಮಾಡಿದ್ರು ಅಂದ್ರ ಕುತಂತ್ರಿ ಮಂತ್ರಿ ಮಹಾರಾಣಿಗೆ ಏನಂದಂತ ಕೇಳಿದ್ರ, ಯವ್ವ ಸಾಕು ಮಗ, ಮಣಿಕಂಠ ಸಾಕು ಮಗ, ನಿನ್ನ ಮಗಗ ಪಟ್ಟ ಕಟ್ಟೋದು ಬಿಟ್ಟು ಮಣಿಕಂಠಗ ಪಟ್ಟ ಕಟ್ಟಿದ್ರ ನಿನ್ನ ಮಗ ಎಲ್ಲಿ ಹೋಗಬೇಕು ಅಂತ ಕೇಳಿ ಹೇಳಿಬಿಟ್ಟ. ಆ ರಾಣಿ ಕಿವಿ ಒಳಗ ಊದಿ ಬಿಟ್ಟ. ರಾಣಿ ವಿಚಾರ ಮಾಡಿದ್, ಮಂತ್ರಿಗಳೇ ನೀವು ಹೇಳೋದು ಕರೆ ಐತಿ, ನನ್ನ ಮಗ ಪಟ್ಟ ಕುಂದ್ರಬೇಕು. ನೋಡ್ರಿ, ಇದು ಕಾಲ ಕಾಲಾಂತರದೊಳಗೆ ಬಂದಿರತಕ್ಕಂಥ ಹೆಂಗಪ್ಪ ಅಂತಂದ್ರ ಅಯೋಧ್ಯೆ ನಗರದ ಅರಸನಾಗಿರ್ತಕ್ಕಂಥ ದಶರಥ ಮಹಾರಾಜನಿಗೆ ರಾಮನಾಗಿ ಬಂದ. ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಅಂತ ಮಕ್ಕಳಿದ್ರು. ಮಲತಾಯಿ ಏನು ಮಾಡಿದ್ಲಂದ್ರ ರಾಮಗ ಪಟ್ಟ ಕಟ್ಟಲಿಲ್ಲ, ಭರತನಿಗೆ ಪಟ್ಟ ಕಟ್ಟಾಕ ಹೋದ್ರು. ಅವಾಗೂ ದೇವರನ್ನ ಮಲತಾಯಿ ಮೋಸ ಮಾಡಿದ್ಲು. ಇವತ್ತು ಸಾಕ ತಾಯಿ ಏನು ಮಾಡಿದ್ಲು ಅಂದ್ರ ಮಣಿಕಂಠ ಕಾಡಿಗೆ ಹೋಗಬೇಕು, ಹುಲಿಯ ಬಾಯಿ ಒಳಗೆ ಸಿಕ್ಕ ಸಾಯ್ಬೇಕು, ತನ್ನ ಮಗ ಪಟ್ಟಕ ಕುಂದ್ರಬೇಕು.
ಕುತಂತ್ರಿಯಾಗಿರ್ತಕ್ಕಂಥ ಮಂತ್ರಿ ಮಾತು ಕೇಳಿ ಮಣಿಕಂಠನನ್ನ ಕಾಡಿಗೆ ಕಳಿಸ್ಬೇಕು, ಒಂದು ನೆಪ ಬೇಕು. ನೋಡ್ರಿ, ಏನು ನೆಪ ಬೇಕಂದ್ರ ಹೊಟ್ಟೆ ಕಡೆ ಹಾಕತೈತಿ ಅಂತಂದು ಬಿಟ್ಲು ಮಹಾರಾಣಿ. ಇಡೀ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲಾ ವೈದ್ಯರನ್ನು ಕರೆಸಿದ್ದ, ಎಲ್ಲಾ ಶಾಸ್ತ್ರಿಗಳ ಪುರಾಣ ಪ್ರವಚನಗಾರನನ್ನ, ಪಂಚಾಂಗ ಹೇಳುವಂತ ಬಡ್ಜಿಗಳನ್ನ ಎಲ್ಲರನ್ನು ಕರೆಸಿದ. ಒಬ್ಬ ಋಷಿ ಏನು ಮಾಡಿದಪ್ಪ ಅಂತಂದ್ರ, ಆ ಕೊಟ್ಟಿರ್ತಕ್ಕಂಥ ಹಣಕ್ಕ ಆ ಒಡವೆಗಳಿಗೆ ಆಸೆ ಪಟ್ಟ, ನಾ ಹೇಳಿದಂಗ ನೀ ಹೇಳು ಅಂತಂದು ಮಂತ್ರಿ ಅಂದಿದ್ದ. ತನ್ನನ್ನೇ ತಾನ ಋಷಿ ಮನ ಮಾರ್ಕೊಂಡಿದ್ದ. ಈ ತಾಯಿಯ ಹೊಟ್ಟಿ ಕಡಿಮೆ ಆಗಬೇಕಾದ್ರ ಹುಳಿ ಹಾಲು ಬೇಕು ಅಂದ. ಪಂದಲ ರಾಜನಿಗೆ ದಿಕ್ಕು ತಪ್ಪಿತು. ಇನ್ನು ಏನು ಮಾಡಬೇಕು? ಎಳೆ ಬಾಲಕನಾಗಿರ್ತಕ್ಕಂಥ ಮಕ್ಕಳನ್ನ ಆ ಹುಲಿ ಬಾಯಿ ಒಳಗೆ ಹಾಕುದಾಕತ್ತಿ, ಯಾರು ಹೋಗಬೇಕು, ನಾನ ಹೋಗಿ ತರಬೇಕು ಅಂತಂದ ಪಂದಲ ರಾಜ ವಿಚಾರ ಮಾಡಿದ. ಆ ಸುದ್ದಿ ಮಣಿಕಂಠನ ಕಿವಿಗೆ ಬಿತ್ತು. ತಂದೆ ಆಗಿರ್ತಕ್ಕಂಥ ಪಂದಲ ರಾಜನ ಕಡೆ ಬಂದ. ತಂದೆಯವರೇ, ನನ್ನ ಕಡೆ ಏನೋ ನೀವು ಮುಚ್ಚಿಡಾಕತ್ತೀರಿ, ಏನೋ ವಿಷಯ ಇದೆ ಹೇಳ್ರಿ ಅಂದಾಗ ಮಣಿಕಂಠ ನಿನಗೆ ತಿಳಿದಿಲ್ಲಪ್ಪ ಅಂತಂದ ಪಂದಲ ರಾಜ ಅಂದ. ಅಪ್ಪಾಜಿ, ನನಗೇನು ತಿಳಿಬೇಕಾಗೈತಿ ಅದು ತಿಳಿತೈತೋ ಬಿಡ್ತೈತಿ, ಆಮೇಲೆ ನೋಡೋಣ, ಮೊದಲ ವಿಷಯ ಹೇಳಿ ಅಂದಾಗ, ನಿನ್ನ ತಾಯಿಯ ಹೊಟ್ಟೆ ನೋವು ಕಡಿಮೆ ಆಗಬೇಕಾದ್ರ ನೀನು ಹುಳಿ ಹಾಲ ಹುಳಿ ಹಾಲ ತರಬೇಕಂತ ಹೇಳಿದಾನೆ ಋಷಿ ಅಂದ. ಪಂದಲ ರಾಜ ಮಣಿಕಂಠ ಅಂದ, ಜನ್ಮ ಕೊಟ್ಟಕ್ಕಿಂತ ಸಾಕ ಮಗ ಅದನಪ್ಪ, ಜನ್ಮ ಕೊಟ್ಟ ಮಗ ಬ್ಯಾರೆ ಅಲ್ಲ ಅಪ್ಪಿ. ಯಪ್ಪ, ಯಾರು ಬಾಯಿ ಮಾಡಬೇಡ್ರಿ, ಸುಮ್ಮ ಕೂತು ಕೇಳಬೇಡ್ರಿ. ಯಾಕಂದ್ರೆ ಶಬರಿಗೆ ಹೋದಟ್ಟು ಪುಣ್ಯ ಸಿಗ್ತೈತಿ. ಎಲ್ಲಾರ ಪುರಾಣ ಪ್ರವಚನ ಮಾಡಿದ ಮಾತಾಡತ್ನ್ಯಾಗ ಬಾಯಿ ಹಾಕಿರ ಮೃತ್ಯು ದೇವರು ಯಾವಾಗ ಬಂದು ಹೋಯ್ತಾನೆ ಹೇಳಕ್ ಬರೋದು, ಆಯುಷ್ ಕಡಿಮೆ ಆಕತ್ತಪ್ಪ. ಪ್ರವಚನ ಮೊದ್ಲ ಹಚ್ಚಬಾರ್ದು, ಹಚ್ಚಿದ ಮ್ಯಾಗ ಅಡ್ಡ ಮಾತಾಡಬಾರ್ದು ಅಂತ ಐತಿ. ಬಾಯಿ ಮಾಡಬೇಡ ದಯವಿಟ್ಟ, ಯಾಕಂದ್ರೆ ದೇವ್ರ ಕತಿ ಐತಿ. ಅದಕ್ಕಾಗಿ ನಾನು ಹೊಕ್ಕನ ಅಪ್ಪಾಜಿ ಅಂದ ಮಣಿಕಂಠ, ಒಂದು ಎಳೆ ಮಗುವಿನನ್ನ ಹುಲಿಯ ಬಾಯಿ ಒಳಗೆ ಹಾಕುದು ಕೊಳ್ಳುದಾಕತ್ಲ ಅಂತಂದ ಆ ಪಂದಲ ರಾಜ ವಿಚಾರ ಮಾಡ್ತಾ ಇದ್ದ, ಕಣ್ಣೀರ್ ಹಾಕಿದ. ಅಪ್ಪಾಜಿ, ನನ್ನ ಹಿಂದಿನ ಪುರಾತನ ಇತಿಹಾಸವನ್ನ ತೆಗೆದು ನೋಡು ಅಂದ ಮಣಿಕಂಠ. ಕಾಡಿನೊಳಗ ಪಂದಲ ರಾಜ ಕಾಡಿಗೆ ಭೇಟಿ ಆಗ್ಲಿಕ್ಕೆ ಹೋದಾಗ ಋಷಿ ಮುನಿ ಹೇಳಿರ್ತಕ್ಕಂಥ ಮಾತು ನೆನಪಾಯ್ತು. ತಂದೆಯ ಆಶೀರ್ವಾದ ಪಡ್ಕೊಂಡ ಕಾಡಿಗೆ ಹೋದ. ನೋಡವ, ನಾವು ಇದರ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರೆ, ಜನ್ಮ ಕೊಟ್ಟ ಮಕ್ಕಳು ಅಟ್ಟ ಮಕ್ಕಳಲ್ಲ, ಈ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲಾ ಮಕ್ಕಳು ನನ್ನ ಮಕ್ಕಳು ಅಂದ್ರೆ ಆಕಿ ಮಹತ್ತಾಯಿ ಅಕ್ಕ.
ಏ ನಮ್ಮ ಮಕ್ಕಳು ಉದ್ಧಾರ ಆಗಬೇಕು, ನಮ್ಮ ಮಕ್ಕಳ ಡಾಕ್ಟರ್ ಆಗಬೇಕು, ನಮ್ಮ ಮಕ್ಕಳ ಇಂಜಿನಿಯರ್ ಆಗಬೇಕು, ಮಂದಿ ಮಕ್ಕಳು ಬೀದಿ ಬೀದಿ ಅಡ್ಡಾಡ್ಬೇಕಂತ ಯಾವ ತಾಯಿ ಅಂತಾಳೋ ಆಕಿ ತಾಯಲ್ಲ ಅಂತ ಶಾಸ್ತ್ರದ. ನೀವೆಂತ ತಪ್ಪು ತಿಳ್ಕೊಬೇಡ್ರಿ, ಆ ಕಡೆ ಐತಿ ಮಂದಿ. ಯಾಕಪ್ಪ ಅಂತಂದ್ರ ಮಲತಾಯಿ ವಿಚಾರ ಬತ್ತು. ದೇವಾನು ದೇವತೆಗಳ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಮಣಿಕಂಠನಿಗೂ ಮಲತಾಯಿ ಧೋರಣೆ ಮಾಡಿದ್ಲು. ಮಲತಾಯಿ ಕಾಡುದು ಬಿಡಲಿಲ್ಲ, ಹುಳಿ ಹಾಲು ತರ್ಲಿಕ್ಕೆ ಹೋದ. ದಟ್ಟ ಅರಣ್ಯ ಒಳಗ ಹುಳಿ ಹಾಲು ತರ್ಲಿಕ್ಕೆ ಮಣಿಕಂಠ ಹೋದ. ನಾರದ ಮಹರ್ಷಿಗಳು ಪ್ರತ್ಯಕ್ಷರಾದರು. ಯಾಕೆ ಪ್ರತ್ಯಕ್ಷವಾದರು ಅಂತ ಸ್ವಲ್ಪ ಲಘು ಹೇಳಿ ಮುಗಿಸ್ತೀನಿ ಅಪ್ಪ, ಅವ್ರ ಪೂಜೆಗೂ ಅನುಕೂಲ ಆಗಬೇಕು, ಯಾರೂ ಅಪಾರ್ಥ ತಿಳ್ಕೋಬೇಡ. ಹುಳಿ ಹಾಲು ತರ್ಲಿಕ್ಕೆ ಕಾಡಿಗೆ ಹೋದ ಮಣಿಕಂಠ, ನಾರದ ಮಹರ್ಷಿಗಳು ಪ್ರತ್ಯಕ್ಷ ಆದರು. ಮಣಿಕಂಠ, ನೀ ಹುಟ್ಟಿರದೆ ದುಷ್ಟ ಮಹೇಶಿ ಸಂಹಾರಕ್ಕಾಗಿ ಇಂದ್ರನ ಏ ಯಪ್ಪ ಹುಡುಗರ್ನ ಶಾಂತ ಕುಂದ್ರಿಸಿಬಿಡ್ರಿ ದಯವಿಟ್ಟು. ಯಪ್ಪ ಶಾಂತ ಕೂತು ಬಿಡ್ರಿ, ಯಾರ್ಯಾರು ಹಿರಿಯರ ಕುಂದ್ರಿಸಿ ಬಿಡ್ರಿ ಅಪ್ಪ ಹುಡುಗರು. ಹಾ, ನೀ ಹುಟ್ಟಿರದ ದುಷ್ಟ ಮಹೇಶಿಯ ಸಂಹಾರಕ್ಕಾಗಿ ಮಣಿಕಂಠ ಇಂದ್ರನ ಪ್ರಸ್ತ ಹಿಡ್ಕೊಂಡು ಇಂದ್ರನ ಇಡೀ ಅರಮನೆಯನ್ನ ವಶ ವಶ ಮಾಡಿಕೊಂಡಿರ್ತಕ್ಕಂಥ ಮಹೇಶಿ ಆಗ್ಯಾಳಂತಂದಾಗ ನೀ ಹುಟ್ಟಿರದೆ ಹರಿಹರ ಪುತ್ರ ನಾಗಿ ಹುಟ್ಟಿರದ ದುಷ್ಟ ಮಹೇಶಿ ಸಂಹಾರಕ್ಕಾಗಿ ಅಂದಾಗ ಮಣಿಕಂಠನಿಗೆ ವಿಚಾರ ಬತ್ತು, ದುಷ್ಟ ಮಹೇಶಿಯ ಸಂಹಾರಕ್ಕಾಗಿ ಬರಬೇಕು. ಇಂದ್ರನ ಜಾಗಕ್ಕೆ ಹೋದ ಮಣಿಕಂಠ ಇಂದ್ರನನ್ನ ದುಷ್ಟ ಮಹೇಶಿ ಹಗ್ಗಿಲೆ ಕಟ್ಟು ಒಗೆದು ಬಿಟ್ಟಿದ್ಲು ದೇವಾಣ ದೇವತೆಗಳನ್ನ. ಆ ಮಣಿಕಂಠ ಬರುದು ಮಹೇಶಿಯ ಸಂಹಾರಕ್ಕಾಗಿ ಮಣಿಕಂಠ ಬಂದ. ನೀ ಯಾರಿಗಾಗಿ ಬಂದಿ ಅಂತ ಮಹೇಶಿ ಅಂದ್ಲು. ಕೇವಲ ಒಬ್ಬ ಬಾಲಕ ನನ್ನ ಸಂಹಾರ ಮಾಡುದಂದ್ರೆ ಇದು ಅಸಾಧ್ಯ ಅಂದು ಮಹೇಶಿಗೆ ಮಣಿಕಂಠ ಅಂದ, ನಾ ಹುಟ್ಟಿರುದೇ ನಿನ್ನ ಸಂಹಾರಕ್ಕಾಗಿ. ದುಷ್ಟ ಮಹೇಶಿ ನೋಡ್ರಿ, ಮಣಿಕಂಠ ಬಂದ ಕೂಡ್ಲೆ ಕ್ವಾಣದ ರೂಪವನ್ನು ಧಾರಣೆ ಮಾಡಿದ್ಲು. ಆ ದುಷ್ಟ ಮಹೇಶಿಯನ್ನ ಮಣಿಕಂಠ ಸಂಹಾರ ಮಾಡಿದ. ಭೂಮಿ ಆಕಾಶದಿಂದ ಆ ಇಂದ್ರನ ಮಹೇಶಿಯನ್ನ ಸಂಹಾರ ಮಾಡಿದ, ಭೂಮಿ ಮೇಲೆ ಬಿದ್ಲು. ಪ್ರತ್ಯಕ್ಷನಾದ ಮಣಿಕಂಠ, ನಾರದ ಮಹರ್ಷಿಗಳು, ಇಂದ್ರ ಬಂದ. ಆ ಮಹೇಶಿ ನನ್ನಿಂದ ಅಪಮಾನವಾಗಿದೆ ದೇವತೆಗಳಿಗೆ, ನನಗೆ ಕ್ಷಮ ಮಾಡು ಮಣಿಕಂಠ ಅಂದಾಗ, ನೋಡು ನಿನ್ನಿಂದ ನನ್ನ ಅವತಾರ ಆಗಿದೆ. ಮಣಿಕಂಠನ ಅವತಾರ ಅಂದ್ರೆ ಇಡೀ ಸೃಷ್ಟಿಗೂ ಪೃಥ್ವಿಗೂ ಮತ್ತು ವಿಜ್ಞಾನಕ್ಕೂ ವೈಜ್ಞಾನಕ್ಕೂ ಸವಾಲಾಗಿರ್ತಕ್ಕಂಥ ಅವತಾರಪ್ಪ. ಈ ಅವತಾರ ಜಗತ್ತಿನೊಳಗೆ ಯಾವ ಮುಕ್ಕೋಟಿ ದೇವತೆಗಳು ಮಾಡಿಲ್ಲ, ಕೇವಲ ಮಣಿಕಂಠನ ಅವತಾರ. ಅಂತ ಅವತಾರ ಇವತ್ತಿಗೆ ನಿನ್ನ ರಾಕ್ಷಸ ಗುಣ ಹೋಗ್ಲಿ, ದೇವರ ಗುಣ ಆಗ್ಲಿ ಅಂತ ಮಾಳಿಗೆಪುರದ ಮಲಾಗಿ ಮೆರಿ ಅಂತ ಆಶೀರ್ವಾದ ಮಾಡಿದ ಮಣಿಕಂಠ. ಇವತ್ತಿಗೂ ನೋಡ್ರಿ, ಶಬರಿಗಿರಿಗೆ ಹೋಗುವಂತ ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳು ಮಾಳಿಗೆಪುರದ ಮಲ ಆಶೀರ್ವಾದ ಪಡಿತಾರ, ಪಡೆದ ಅಯ್ಯಪ್ಪನ ಆಶೀರ್ವಾದ ಪಡಿತಾರು. ಆ ನಂತರ ಹುಲಿ ತರ್ಲಿಕ್ಕೆ ಬಂದಿದ್ದ ಹುಲಿ ಹಾಲನ್ನ ಹಿಡಿದುಕೊಂಡು ಬರಬೇಕಾಗಿತ್ತು ಮಣಿಕಂಠ. ಇಂದ್ರ ಹುಲಿ ಆದ, ಹುಲಿ ಏರಿ ಬಂದ ಅರಮನೆಗೆ ಮಣಿಕಂಠ. ಆ ಮಲತಾಯಿ ಅಳಾಕತ್ಲು, ಮಂತ್ರಿ ಓಡಾಡಕತ್ತ, ತಗೋರಿ ಹುಳಿ ತಂದನ ಹಾಲು ತಗೋರಿ ಅಂದ. ಮಣಿಕಂಠ ನಮ್ಮಿಂದ ತಪ್ಪಾಗೈತಿಪ್ಪ, ಜೀವ ಜೀವಂತ ಹುಲಿಯನ್ನು ತಂದಿದ್ ನೋಡಿ ಆ ಮಹಾರಾಣಿಗೆ ಮತ್ತು ಮಂತ್ರಿಗೆ ಆಶ್ಚರ್ಯವಾಯಿತು. ನಮ್ಮಲ್ಲಿ ಕ್ಷಮಾ ಮಾಡಂದ ಕೂಡ್ಲಿ ಮಣಿಕಂಠ ವಿಚಾರ ಮಾಡಿದ, ವೈರಾಗ್ಯ ಮೂರ್ತಿಯಾಗಿ ಬಿಟ್ಟ. ಅಯ್ಯಪ್ಪ ಸ್ವಾಮಿಗಳು ಹಾಕಿರ್ತಕ್ಕಂಥ ಬಟ್ಟೆಗಳನ್ನು ಧರಿಸಿದ, ತುಳಸಿ ಮಾಲೆಗಳನ್ನು ಧರಿಸಿದ, ಅರಮನೆಯನ್ನು ತೊರೆದ, ದಟ್ಟ ಅರಣ್ಯ ಒಳಗ ಬಂದ ವಾಸಿಸದ. ಇವತ್ತಿಗೂ ಶಬರಿಗಿರಿ ಎಲ್ಲಿ ಐತಪ್ಪ ಅಂತಂದ್ರ ಹದಿನೆಂಟು ಮೆಟ್ಟಲುಗಳು ಎಲ್ಲಿ ಅದಾವ ಅಂತ ಕೇಳಿದ್ರ ದಟ್ಟ ಅರಣ್ಯವಾದಂಥ ಕಾಡಿನೊಳಗದ ಬಂಧುಗಳೇ. ಅದಕ್ಕಾಗಿ ಎಲ್ಲ ಮಾಲಾಧಾರಿಗಳಲ್ಲಿ ಯಾಕಪ್ಪ ಅಂತಂದ್ರೆ ಎಂಥ ಶಕ್ತಿ ಇರ್ತೈತಿಪ್ಪ ಅಂತಂದ್ರೆ ಮಾಲೆಯನ್ನು ಹಾಕಿರ್ತಕ್ಕಂಥ ಎಲ್ಲ ಮಾಲಾಧಾರಿಗಳು ಹದಿನೆಂಟು ಮೆಟ್ಟಿಲ ಹತ್ತಿ ಮಕರ ಜ್ಯೋತಿ ನೋಡಿ ಅಯ್ಯಪ್ಪನ ದರ್ಶನ ಪಡೆದ್ರೆ ಪ್ರತಿ ಒಂದು ವರ್ಷಕ್ಕೂ ಒಮ್ಮೆ ಮಾಲೆ ಧರಿಸಿದಾಗ ಒಂದೊಂದು ಸಿದ್ಧಿ ಆಗ್ತದಂತ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ಪುರುಷರಾಕಾರ. ಯಾಕಪ್ಪ ಅಂತಂದ್ರೆ ಇಂಥ ಪುಣ್ಯಮಯವಾಗಿರ್ತಕ್ಕಂಥ ಊರಿನೊಳಗ ನಾ ಬರುವಾಗ ಕಾಲೇಜ್ ಹುಡುಗರು ಬರಾಕತ್ತಿದ್ರು ಬಸ್ನ್ಯಾಗ. ನಿಮ್ಮ ಊರಾಗ ದೊಡ್ಡ ದೇವ್ರು ಯಾವ್ದಪ್ಪ ಅಂತ ಕೇಳಿದ್ರೆ ಕಳಮೇಶ್ವರಿ ಪುರಾತನ ಅಜ್ಜಾರ ಕಳಮೇಶ್ವರ ದೇವ್ರ, ದ್ಯಾಮವ್ವ ಕರ್ಯವಾಯಿ, ಎಲ್ಲಮ್ಮ ತಾಯಿ, ಅಪ್ಪಯ್ಯ ದೇವ್ರು ಅಂತಂದ್ರ. ಎಂಥ ಅದ್ಭುತ ದೇವ್ರಿ, ಎಂಥ ಭಗವಂತನ ಜಾತಿ ಮತ ಪಂಥ ಸಣ್ಣವ ದೊಡ್ಡವ ಅನ್ನಲಾರ್ದ ಎಲ್ಲರೂ ಒಂದ ತಾಯಿ ಮಕ್ಕಳನ್ನ ಮಕ್ಕಳಂತ ತಿಳಿದ ಕಾರ್ಯಕ್ರಮ ಮಾಡ್ತಿರಲ್ಲ. ಆ ಅಯ್ಯಪ್ಪ ಸ್ವಾಮಿ ಸಕಲರಿಗೂ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರು, ಮನ್ಯಾಗ ಕುಂತವ್ರು, ಮಂದಿ ಉಸಾಬರಿ ಮಾಡೋರಿಗೆಲ್ಲ ಅಯ್ಯಪ್ಪ ಸಕಲ ಇಷ್ಟಾರ್ಥಗಳನ್ನು ಕೊಟ್ಟ, ಆರೋಗ್ಯ ಭಾಗ್ಯ ಕೊಟ್ಟ. ಯಾವ ತಾಯಿಗಳಿಗೆ ಮಕ್ಕಳ ಭಾಗ್ಯ ಇರೋದಿಲ್ಲೋ ಈ ಅಯ್ಯಪ್ಪ ಸ್ವಾಮಿ ಮಹಾಪೂಜೆದೊಳಗೆ ಪ್ರಸಾದವನ್ನು ಸ್ವೀಕರಿಸಿರ ವರ್ಷ ಅನ್ನೋದ್ರೊಳಗ ಮಣಿಕಂಠ ಹುಟ್ಟಿ ಬರ್ತಾನೆ ಅವ. ಅಯ್ಯಪ್ಪ ಹುಟ್ಟಿ ಬರ್ಬೇಕು, ಅವನ ಶಕ್ತಿ ಅಂತದೈತಿ. ಮನಿ ಒಳಗ ತಿನ್ನೋದು ಕೂಳ, ಈ ಜಾಗಕ್ಕೆ ಬಂದ್ರ ಪ್ರಸಾದ. ಅದಕ್ಕಾಗಿ ದಯವಿಟ್ಟು ಯಾರ ಬಗ್ಗೆ ಬೇಡ್ಕೋಬೇಕ ಜಗತ್ತಿನೊಳಗಂದ್ರ ಒಂದು ಇಬ್ಬರ ಬಗ್ಗೆ ಬೇಡ್ಕೋಬೇಕು. ನನಗೆ ರೊಕ್ಕ ಕೊಡು, ಸಿರಿ ಕೊಡು, ಸಂಪತ್ತು ಕೊಡು, ಮಕ್ಕಳ ಕೊಡು ಅಂತ ದಯವಿಟ್ಟು ಯಾವ ದೇವ್ರ ಕಡೆನೂ ಬೇಡ್ಕೋಬೇಡ್ರಿ. ಬೇಡುವವನು ಭಕ್ತನಲ್ಲ, ಕೊಡುವವನ ದೇವರಲ್ಲ. ಬೇಡದೆ ಇರುವ ಭಕ್ತರಿಗೆ ಕೊಡುವವನೇ ನಿಜವಾದ ದೇವರು, ಅದೇ ಶಬರಿಗಿರಿ ವಾಸ ಅಯ್ಯಪ್ಪ. ನೀವೀಗ ಯಾಕೆ ಬೇಡ್ಕೋತೀರಿ? ನಿಮ್ಮ ಮನುಷ್ಯನೊಳಗೆ ಏನು ಬೇಕಂತ ದೇವ್ರಿಗೆ ಗೊತ್ತೈತಿ, ಬೇಡ್ಕೋರಿ. ತನ್ನ ಹೊಟ್ಟಿ ಬರೆದಿಟ್ಕೊಂಡ ಜಗತ್ತಿಗೆ ಅನ್ನ ಕೊಡ್ತಕ್ಕಂಥ ರೈತ ಸುಖವಾಗಿರ್ಲಿ ಅಂತ ಬೇಡ್ಕೋರಿ. ನಿಮ್ಮ ಮನೆ ಒಳಗೆ ಅಯ್ಯಪ್ಪ ಸಕಲ ಇಷ್ಟಾರ್ಥಗಳನ್ನು ಕೊಡ್ತಾರ ಬಂಧುಗಳೇ. ಇವತ್ತು ನಾವು ಸುರಕ್ಷಿತವಾಗಿ ಅದು ಅಂದ್ರ ಯಾರಿಂದ ಅದು ಅಂದ್ರ ಯಾವ ತಾಯಿ ಹಡ್ದಾಳ ಗೊತ್ತಿಲ್ಲ, ಯಾವ ತಂದೆ ಹಡ್ದಾನ ಗೊತ್ತಿಲ್ಲ. ದೇಶ ಕಾಯುವಂತ ಸೈನಿಕರಿಂದ ಈ ದೇಶ ಉಳ್ದೈತಿ. ಈ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೇವರು ಯಾರ್ಯಾರಂದ್ರೆ ರೈತರು, ಸೈನಿಕರು, ಇವರು ನಿಜವಾದ ದೇವರು. ಇಂಥವ್ರ ಬಗ್ಗೆ ಬೇಡ್ಕೊಂಡ್ರ ನಮ್ಮ ನಿಮ್ಮೆಲ್ಲರ ಬಾಳ ಬಂಗಾರ ಆಕೈತವ ಅಂತ ಪರಮಾತ್ಮ ನಮಗ ನಿಮಗೆಲ್ಲರಿಗೂ ಸಕಲ ಇಷ್ಟಾರ್ಥಗಳನ್ನು ಕೊಟ್ಟ ಕಾಪಾಡ್ತಾನ. ಒಂದ ಮಾತು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾನ. ಆ ಶಿವಪ್ಪನ ಕಾಲಜ್ಞಾನವನ್ನು ನೀವು ಎಲ್ಲಾರು ತಿಳ್ಕೊಂಡೇರಿ. ಇದ್ದನ್ನ ಅನಬ್ಯಾಡ್ರಿ ಮಕ್ಕಳ್ರ, ಭೂಮಿ ಎದ್ದೆದ್ದು ಬಡ್ದಿತ್ತು ಮಕ್ಕಳಿರ. ಹದ್ದು ಕಾಗಿ ಹರ್ಕೊಂಡ ತಿನ್ನುವ ದಿನಮಾನಗಳು ಬರ್ತಾವ, ಎಚ್ಚರ. ಜೊಲ್ಲ ಜೊಟ್ಟ ಹಾರ್ತೈತಿ, ಗೆಟ್ಟಿ ಕಾಲ ಉಳಿತೈತಿ ಅಂದಿದ್ದ. ಕರೋನಾದೊಳಗ ನೋಡೀರಿ, ನಾಲ್ಕು ವರ್ಷದ ಹಿಂದೆ ಕರೋನಾ ಬಂದಿತ್ತವ ಎಲ್ಲರಿಗ, ಅವಾಗೊಳಗಟ್ಟ ಎಲ್ಲರಿಗೆ ಬಂದಿತ್ತು. ಯಾರ್ಯಾರ ಕರೋನಾ ಹಿಂಗೈತೆ ಅಂತ ನೋಡೇರಿ? ಇಲ್ಲ. ಅಲ್ಲಮ ಪ್ರಭುಗಳು ಇಪ್ಪತ್ತೊಂದನೇ ಶತಮಾನದೊಳಗೆ ಬರೆದಿಟ್ಟಾರ ವಚನದೊಳಗ, ಕಂಡ ಕಂಡುವುದನ್ನೆಲ್ಲವ ಕೊಂಡು ಹಟ್ಟಹಾಸದಿ ಮೆರೆವ ಜನಕ್ಕೆ ಕಾಣದ ಜೀವಿಯು ಬಂದು ತಲ್ಲಣಿಸುವುದು ಜಗವೆಲ್ಲ ಗುಹೇಶ್ವರ. ಬಾಯಿಗೆ ಬಾಯಿ ಜಳಿಗೆ ಹಾಕೋ ಕಾಲ ಬರ್ತೈತೆ ಅಂದಿದ್ರಿ, ಎಲ್ಲ ಬಂದೈತೆಪ್ಪ. ಬಬಲಾದೇವ್ರು ಹೇಳ್ರಿ ಸುಳ್ಳಲ್ಲ. ಅದಕ್ಕಾಗಿ ಹೆಂಗೈತಿಪ್ಪ ಈ ಮನುಷ್ಯ ಜನ್ಮ ಅಂದ್ರ ಹೆಂಗೈತೆ ಅಂದ್ರ, ಹುಟ್ಟಿದಿ ಹೊಳಿ ಮಣಿ, ಬಿಂಟೊಟ್ಟೆದಿ ಕಾಯಿ ಮಣಿ, ಎಷ್ಟಿದ್ದರು ತಮ್ಮ ಇದ್ದ ಖಾಲಿ ಮಣಿ, ವಸ್ತಿ ಇರುವ ಮಣಿ, ಗಸ್ತಿ ತಿರುಗುವ ಮಣಿ, ಮುಕ್ತಿ ಪಡೆಯುವ ಶಿವನ ಮನೆ ಅದ. ಇದನ್ನ ಯಾರು ದಯವಿಟ್ಟು ಶವದ ಮಣಿ ಮಾಡ್ಕೋಬೇಡ್ರಿ. ಮುಕ್ತಿ ಪಡೆಯುವಂತ ಶಿವನ ಮನೆ ಆಗಬೇಕಾದ್ರ ಆ ಅಯ್ಯಪ್ಪನ ನಮ್ಮ ಮನಿ ದೇವರನ್ನ ಧ್ಯಾನ ನಾಮಸ್ಮರಣೆ ಮಾಡಿ ದಾನ ಧರ್ಮಗಳನ್ನ ಮಾಡಿ ಮನೆಗೆ ಬಂದ ಅತಿಥಿಗೆ ನೀರು ಕೊಟ್ಟು ಉಣಿಸಿದ್ರ ಆ ಭಗವಂತ ನಿಮ್ಗೆ ಮುಕ್ತಿ ಕೊಡ್ತಾನಂತ ಹೇಳಿ ಇವತ್ತು ನನ್ನ ಜಂಬಿಗಿ ಗ್ರಾಮಕ್ಕೆ ಕರೆಸಿರ್ತಕ್ಕಂಥ ಭೀಮು ಗುರುಸ್ವಾಮಿಗಳಿಗೂ, ಬಸು ಗುರುಸ್ವಾಮಿಗಳಿಗೂ, ಎಲ್ಲ ಮಾರಾಧಾರಿಗಳಿಗೂ, ತಾಯಂದಿರಿಗೂ ವಿಶೇಷವಾಗಿ ಕೊಕಟ್ನೂರದ ಯಲ್ಲಮ್ಮ ದೇವಿ ಅರ್ಚಕರಾಗಿರ್ತಕ್ಕಂಥವ್ರು ಬಾಲಬ್ರಹ್ಮಚಾರಿಗಳಂತ ಆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೂ ಸಕಲರಿಗೂ, ಯಾಕಪ್ಪ ಅಂದ್ರೆ ಎಲ್ಲಮ್ಮನ ಜಾತ್ರೆ ಅಂತ ನಾವು ಕೇಳಿಪಟ್ಟು ಆಗಲಿ ಪ್ರಸಿದ್ಧ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಎಲ್ಲಮ್ಮ ದೇವಿ ಅದಾಳ. ಎಲ್ಲ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡೋನು. ಅದಕ್ಕಾಗಿ ಕರೆಸಿರ್ತಕ್ಕಂಥ ಎಲ್ಲ ಮಾಲಾಧಾರಿಗಳಿಗೂ, ಗುರುಸ್ವಾಮಿಗಳಿಗೂ, ಎಲ್ಲ ಊರಿನ ಗಣ್ಯಮಾನ್ಯರಿಗೂ, ಶರಣ ತಂದೆ ತಾಯಿಗಳು ಅನಂತ ಕೋಟಿ ಶರಣಾರ್ಥಿಗಳನ್ನು ಹೇಳಿ ಇವತ್ತಿನ ಸೇವೆಯನ್ನ ಕರೆಯಮ್ಮ ತಾಯಿಗೆ, ಕಲಮೇಶ್ವರ ಅಜ್ಜಾಗ, ಅಪ್ಪಯ್ಯ ಶ ದೇವರಿಗೆ, ಎಲ್ಲಮ್ಮ ತಾಯಿಗೆ ಹಾಗೂ ಹರಿಹರ ಪುತ್ರ ಅಯ್ಯಪ್ಪನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಹರಿ ಓಂ ತಸ್ಸ.